ಸಮ. ಮತ್ತೆ ಇನ್ನೊಬ್ರು ಕೇಶವಣ್ಣವರು, ಅವರಲ್ಲಿ ಅಡಕವಾಗಿರ್ತಕ್ಕಂಥ ಜ್ಞಾನ ಎಷ್ಟು ಅಂತಂದ್ರೆ ಅದಕ್ಕೆ ಎಲ್ಲೇ ಮೇರೆಗಳು ಯಾವುದೂ ಇಲ್ಲ. ಅಷ್ಟು ಅದ್ಭುತವಾಗಿರ್ತಕ್ಕಂತಹ ಜ್ಞಾನಿಗಳವರು. ಅವ್ರು ಮಾತನಾಡಿದ ನಂತರ ನಾನು ಮಾತನಾಡಬೇಕು ಅಂತಂದ್ರೆ ಸ್ವಲ್ಪ ಅಧಿಕ ಪ್ರಸಂಗಿತನ ಅಂತ ಅನಿಸ್ಬೋದು. ಆಮೇಲೆ ಈ ಕಾರ್ಯಕ್ರಮದ ಸಂಯೋಜನಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ SB Sanagona sir ಅವರು ಕೂಡ, ಅವರು ನನ್ನ ಗುರುಗಳೇ. ಅವ್ರ ಗುಣ ಹೆಂಗಪ್ಪ ಅಂತಂದ್ರೆ ಸನಗೊಂಡ ಸರ್ ಅವ್ರದ್ದು ತನ್ನ ವಿದ್ಯಾರ್ಥಿಗಳು ತನಗಿಂತ ಎತ್ತರ ಮಟ್ಟದಲ್ಲಿ ಸಾಧನೆಯನ್ನ ಮಾಡಿದ್ದನ್ನ ನೋಡುವಂತಹ ಒಂದು ಎಂಥ ಮನೋಭಾವಪ್ಪ ಅಂತಂದ್ರೆ ತ್ಯಾಗದ ಮನೋಭಾವ ನಮ್ಮ ಸನಗೊಂಡ ಸರ್ ಅವರಲ್ಲಿ ಇದೆ. ನಾನು ಬಹಳಷ್ಟು ಸಣ್ಣವನಾಗಿರ್ತಕ್ಕಂಥ ನನ್ನನ್ನ ಇವತ್ತಿನ ಈ ಎಲ್ಲಾ ವಿದ್ವಾಂಸರ ವೇದಿಕೆಯ ಮೇಲೆ ವೇದಿಕೆಯನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಟ್ರಲ್ಲ ಸನಗೊಂಡ್ ಸರ್ ಅವರಿಗೆ ಒಂದು ದೊಡ್ಡದಾಗಿರ್ತಕ್ಕಂಥ ಚಪ್ಪಾಳೆಯನ್ನು ಈ ಸಂದರ್ಭದಲ್ಲಿ ನಾವು ಸಲ್ಲಿಸಲೇಬೇಕು. ಅದೇ ರೀತಿ ನನ್ನ ಶಿಬಿರಾರ್ಥಿ ಸಹೋದರ ಸಹೋದರಿಯರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾನೇನು ಒಂದ್ 10 ನಿಮಿಷ ಮಾತಾಡ್ತೇನೆ ರೀ. ಯಾಕಂತಂದ್ರೆ ಬಹಳಷ್ಟು ಜ್ಞಾನದ ಅನುಭವವನ್ನು ನೀವು ಪಡೆದುಕೊಂಡಿದ್ದೀರಿ. ನಾನು ಮಾತನಾಡಿದ್ರೆ ಮೊದಲೇ ಹೇಳಿದ ಹಾಗೆ ಅಧಿಕ ಪ್ರಸಂಗಿತನ ಅಂತ ಅನಿಸ್ಬೋದು. ಆದ್ರೆ ಒಂದು ಸ್ವಲ್ಪ ಒಂದು ಎರಡು ಮಾತುಗಳನ್ನ ತಮಗೂ ಮತ್ತು ಇಲ್ಲಿ ಸಹೋದರ ಸಹೋದರಿಯರಿಗೆ ಹೇಳಿ ಎರಡು ಮಾತುಗಳನ್ನ ಮುಗಿಸ್ತೇನೆ. ಏನು ಅಂತಂದ್ರೆ, ಇಲ್ಲಿ ಬಹುತೇಕವಾಗಿ ಇವ್ರ ಕಾಲೇಜ್ನಾಗ ಯಾರೂ ಸ್ಟೇಜ್ ಮ್ಯಾಗ ಹೋಗಿದ್ದವರೇ ಅಲ್ಲ ನನ್ನ ಅನುಭವದ ಪ್ರಕಾರ. ಯಾಕಪ್ಪ ಅಂತಂದ್ರೆ ನಾನು NSS leadership camp, 2 leadership camp ಅನ್ನ ಡಿಗ್ರಿ ಇದ್ದಾಗ ಮಾಡಿದ್ದೆ ನಮ್ಮ ಸನಗೊಂಡ್ ಸರ್ ಅವರ ಸಾರಥ್ಯದೊಳಗೇನೆ. ನಾವು ಇಲ್ಲಿ ಎಂದಿಗೂ ವೇದಿಕೆಯ ಮೇಲೆ ಹೋದವರೇ ಅಲ್ಲ. ಆದ್ರೆ ಅಲ್ಲಿ ಶಿಬಿರಾರ್ಥಿಗಳಾಗಿ ನಾವು ಹೋಗಿದ್ದೀವಲ್ಲ, ಅಲ್ಲಿ ನಾವು ವೇದಿಕೆಯ ಮೇಲೆ ಹೋದಿವಿ. ಇಲ್ಲಿ ವೇದಿಕೆಯ ಮೇಲೆ ಬರುವಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ತವೆ. ಊರಿನ ಹಿರಿಯರಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ಅವ್ರು ಮಾತನಾಡುವುದರಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳಾಗ್ತಿರ್ತಾವ. ಕೆಲವೊಂದಿಷ್ಟು ಸಂದರ್ಭದಲ್ಲಿ ಸನ್ಮಾನ್ಯ ಹಚ್ಚುವುದಿಲ್ಲ, ಸ್ತ್ರೀ ಹಚ್ಚುವುದಿಲ್ಲ, ಹೆಸರು ವ್ಯತ್ಯಾಸಗಳಾಗ್ತವೆ. ದಯವಿಟ್ಟು ತಾವುಗಳು ಏನ್ ಮಾಡ್ಬೇಕು ಅಂತಂದ್ರೆ ದೊಡ್ಡ ಮನಸ್ಸು ಮಾಡ್ಕೊಂಡು ಅದನ್ನೆಲ್ಲಾ ಹೊಟ್ಟೆ ಹಾಕೋಬೇಕು. ಯಾಕಪ್ಪ ಅಂತಂದ್ರೆ ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಇವತ್ತಿನ ದಿವಸ ಅಂತಂದ್ರೆ, ನೀವು ಅಕಸ್ಮಾತ್ ಅವರಿಗೆ ಬೆಂಬಲವನ್ನು ಕೊಡದೇ ಇದ್ರೆ ಅವನು ಇನ್ ಎಂದೂ ಸ್ಟೇಜ್ ಮ್ಯಾಗ ಬರುದಿಲ್ಲ. ಅದಕ್ಕಾಗಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾದ್ರೆ ನೀವೆಲ್ಲರೂ ನಿಮ್ಮ ಮಕ್ಕಳಂತೇಳಿ ಭಾವಿಸಿ ಅವರೆಲ್ಲಾ ಮಾಡುವಂತ ಸಣ್ಣ ಪುಟ್ಟ ಲೋಪದೋಷಗಳು, ಬಹಳಷ್ಟು ಲೋಪದೋಷಗಳು ಮಾಡಂಗಿಲ್ಲ ಅವರ ಸಣ್ಣ ಪುಟ್ಟ ಲೋಪದೋಷಗಳನ್ನ ತಾವುಗಳು ಹೊಟ್ಟೆಯೊಳಗೆ ಹಾಕೋಬೇಕು ಅನ್ನುವಂಥದ್ದು ನನ್ನ ವತಿಯಿಂದ ಕಳಕಳಿಯ ವಿನಂತಿ ತಮಗೆ.
ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ. ಒಂದು ಕಾರ್ಯಕ್ರಮಕ್ಕೆ ಹೋದಂತಹ ಸಂದರ್ಭದೊಳಗೆ, ಅಂದ್ರೆ ಇಲ್ಲಿ ಮಾತನಾಡುವುದರಲ್ಲಿ ವ್ಯತ್ಯಾಸಗಳಾಗ್ತವೆ ಸರಿ, ಇವರೇನೋ ಸಣ್ಣವರು, ಮಾತುಗಳಲ್ಲಿ ವ್ಯತ್ಯಾಸಗಳಾಗ್ಬೋದು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ವ್ಯತ್ಯಾಸ ಆಗ್ತಾವ ಅನ್ನೋದಕ್ಕೊಂದು ಉದಾಹರಣೆ ಏನು ಅಂತಂದ್ರೆ, ವೇದಿಕೆ ಮೇಲೆ ಅಲ್ಲಿ ಹಿಂಗೆ ಉಪನ್ಯಾಸಕರಾಗಿ ಕರೆಸಿದ್ರು. ಕರೆಸಿರ್ತಕ್ಕಂತಹ ಸಂದರ್ಭದೊಳಗೆ ನಾನು ಕುಂತಿದ್ದೆ. ಕುಂತಾಗ ಅಲ್ಲಿ ಗೌಡ್ರು, ಊರ್ ಗೌಡ್ರನ್ನ ಅಲ್ಲಿ ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ಮಾಡಿದ್ರು. ಅವ್ರ ಹೆಸರ ಮಿಸ್ಪ್ರಿಂಟ್ ಮಾಡಿ ಕಾರ್ಡ್ ಚಾಪಿಸ್ಬಿಟ್ಟಾರ್ರಿ. ಏನಂತ ಹೇಳಿ ಅವ್ರ ಒದರಾಡಕ್ ಹತ್ತಿ ಬಿಟ್ರು ಕಾರ್ಯಕ್ರಮ ಆಯೋಜನೆ ಮಾಡಿದವ್ರಿಗೆ. ಏನಂತ ಹೇಳಿ ಹೆಸರಾಗಿತ್ತಪ್ಪ ಅಂತಂದ್ರೆ, ಅವ್ರದ ಹೆಸರು ವೀರಭದ್ರಪ್ಪ ಪಾಟೀಲ್. ಅವ್ರ ಹೆಸರು ಕಾರ್ಡ್ನ್ಯಾಗ ಮಾಡ್ಯಾರ್ರಿ ಇರಬಾರ್ದಪ್ಪ ಪಾಟೀಲ್. ಹಿಂಗಾಯ್ತು. ಅದಕ್ಕೆ ನಾನು ಇರ್ಲಿ ಬಿಡ್ರಿ ಅಂತಂದೆ. ಇನ್ನೊಬ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಒಬ್ರು ಹೆಣ್ಮಕ್ಳು ಕೂತಿದ್ರು ಈಚೆ ಕಡೆ ಬಾಜು. ಇವ್ರು ನೋಡಿ ಗಾಬರಿ ಆದ ಕೂಡಲೇ ನನ್ನ ಹೆಸರು ಪ್ರಿಂಟ್ ಮಿಸ್ಟೇಕ್ ಮಾಡ್ಯಾರ ಅಂತ ಹೇಳಿ ಅವ್ರು ಅನ್ನೋದ್ರೊಳಗಾಗಿ ಇವ್ರು ಹೆಣ್ಮಕ್ಳು ಇವ್ರು ಚಾಲು ಮಾಡಿದ್ರಿ ಅಧ್ಯಕ್ಷರು. ಏನ್ರಿ ನನ್ನ ಹೆಸರು ಮಿಸ್ಪ್ರಿಂಟ್ ಮಾಡ್ಯಾರೋ ಅಂತಂದ್ರು. ನಿಮ್ ಹೆಸರು ಏನ್ರಿ ಅಂತಂದೆ. ಕಸ್ತೂರಿ ಬಾಯಿ ತೇರದಾಳ. ಇಲ್ಲಿ ಕಾರ್ಡ್ನೊಳಗೆ ಏನ್ ಮಾಡ್ಯಾರ? ಕಸಾತೂರಿ ಬಾಯಿ ತೆರದಾಳ, ಕಸಾತೂರಿ ಬಾಯಿ ತೆರದಾಳ. ಹಿಂಗೆ ಸ್ವಲ್ಪ ಕೆಲವೊಂದಿಷ್ಟು ಏನ್ ಆಗ್ತಿರ್ತಪ್ಪ ಅಂತಂದ್ರೆ ಮಿಸ್ಟೇಕ್ಸ್ ಆಗ್ತಿರ್ತಾವ. ಇವರೆಲ್ಲರೂ ಸಣ್ಣ ಮಕ್ಕಳು, ತಮ್ಮ ಮಕ್ಕಳು. ಅದಕ್ಕಾಗಿ ತಾವುಗಳು ಏನ್ ಮಾಡ್ರಿ ಅಂತಂದ್ರೆ ಸ್ವಲ್ಪ ಹೊಟ್ಟೆಗೆ ಹಾಕೋರಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಜಾನಪದ ಸಾಹಿತ್ಯ ಅಂತಕ್ಕಂಥದ್ದು ಎಲ್ಲಿಂದ ಹುಟ್ಟಿಕೊಂತು ಅಂತಕ್ಕಂಥದ್ದನ್ನ ಎಲ್ಲರೂ ಹೇಳಿದ್ದಾರೆ. ಜಾನಪದ ಸಾಹಿತ್ಯ ಎಲ್ಲಿಂದ ಹುಟ್ಟಿಕೊಂಡಿತು ಅಂತಂದ್ರೆ, ಯಾವಾಗ ಜನ ಹುಟ್ಟಿಕೊಂಡ್ರೋ ಅವರ ಬಾಯಿಂದ ಬಂದಿರತಕ್ಕಂಥ ಪದಗಳೇ ಜಾನಪದಗಳಾದವು. ಅಲ್ಲಿಂದ ಇವತ್ತಿನವರೆಗೂ ಕೂಡ ಜಾನಪದ ಸಾಹಿತ್ಯ ಅಂತಕ್ಕಂಥದ್ದು ಬೆಳೆದು ಬಂದಿರತಕ್ಕಂಥ ಸಾಹಿತ್ಯ. ಅವರ ಆಡು ನುಡಿಗಳಲ್ಲಿ, ಅವರ ನಡವಳಿಕೆಯಲ್ಲಿ ಈ ಜಾನಪದ ಸಾಹಿತ್ಯ ಹುಟ್ಟಿಕೊಂಡಿರ್ತಕ್ಕಂಥದ್ದು. ಹಿಂದಿನ ಕಾಲದಲ್ಲಿ ಹೆಣ್ಮಗಳು ಜೋಗುಳವನ್ನ ಹಾಡ್ತಿದ್ರು ಮಗುವಿಗೆ. ಹೆಂಗ್ ಜೋಗುಳವನ್ನ ಹಾಡ್ತಿದ್ರು ಅಂತಕ್ಕಂಥದನ್ನ ಒಂದ್ ಎರಡೇ ಎರಡು ಮಾತ್ರೊಳಗೆ ನಾನು ಏನ್ ಮಾಡ್ತೀನಪ್ಪ ಅಂತಂದ್ರೆ, ಮಾತಾಡ್ಬೇಡ್ರಿ ಅಭಿ, ಮಾತಾಡ್ಬೇಡ್ರಿ, ಹೊಟ್ಟೆ 2 ನಿಮಿಷ ಒಂದ್ ಕತೆ ಹೇಳ್ತಾನೆ ಕೇಳಲಿ. ನಾನು ಬಹಳ ಮಾತಾಡ್ಬೇಕು ಅಂತ ಹೇಳಿ ಬಂದಿದ್ದೆ, ಆದ್ರೆ ಇವರೆಲ್ಲರೂ ಮಾತಾಡೋದು ಕೇಳಿ ನನ್ನ ಮಾತುಗಳೇ ನಿಂತು ಹೋದ್ವು. ಹೌದಾ? ಅದಕ್ಕಾಗಿ ತಾಯಿ ಮಗುವಿನ ತೊಟ್ಲಾಗ ಹಾಕಿ ಜೋಗಳ ಹಾಡಿ ಆ ಮಗುವನ್ನ ಮಲಗಿಸ್ತಾ. ಹೆಂಗಪ್ಪ ಅಂತಂದ್ರ, ಜೋ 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 ಲಾಲಿ, ಜೋ ಜೋ ಲಾಲಿ ಜೋ ಜೋ. ಅಳುವ ಕಂದನ ತುಟಿಯು ಹವಳದ ಕುಡಿ ಹಾಂಗ, ಅಳುವ ಕಂದನ ತುಟಿಯು ಹವಳದ ಕುಡಿ ಹಂಗ, ಕುಡಿ ಹುಬ್ಬು ಬೇವಿನ ಎಸಳಂಗ, ಕುಡಿ ಹುಬ್ಬು ಬೇವಿನ ಎಸಳಂಗ, ಕಣ್ಣೋಟ ಶಿವನ ಕೈಯಲಗು ಹೊಳೆದಂಗ ಜೋ ಜೋ, ಶಿವನ ಕೈಯಲಗು ಹೊಳೆದಂಗ ಜೋ ಜೋ, ಜೋ ಜೋ ಲಾಲಿ ಜೋ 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 ಜೋ. ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು, ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ಕಂದಯ್ಯ, ಜ್ಯೋತಿಯೇ ಆಗು ಜಗಕ್ಕೆಲ್ಲ ಜೋಜೋ, ಜ್ಯೋತಿಯೇ ನೀನಾಗು ಜಗಕ್ಕೆಲ್ಲ ಜೋಜೋ, ಜೋಜೋ ಲಾಲಿ ಜೋಜೋ. ಬೆಟ್ಟಕ್ಕೆ ಬಿದಿರಾಸೆ ಹೆಣ್ಣಿಗೆ ತವರಾಸೆ, ಬೆಟ್ಟಕ್ಕೆ ಬಿದಿರಾಸೆ ಹೆಣ್ಣಿಗೆ ತವರಾಸೆ, ಬಿತ್ತಿದ ಬೆಳೆಗೆ ಮಳೆಯಾಸೆ, ಬಿತ್ತಿದ ಬೆಳೆಗೆ ಮಳೆಯಾಸೆ ಕಂದಮ್ಮ, ನಿನ್ನಾಸೆ ನನಗ ಅನುಗಾಲ ಜೋಜೋ, ನಿನ್ನಾಸೆ ನನಗ ಅನುಗಾಲ ಜೋಜೋ, ಜೋಜೋ ಲಾಲಿ ಜೋಜೋ. ಮಾರುದ್ದ ಹಾಸಿಗೆ ತೋಳುದ್ದ ತಲೆದಿಂಬು, ಮಾರುದ್ದ ಹಾಸಿಗೆ ತೋಳುದ್ದ ತಲೆದಿಂಬು, ಮಾಣಿಕದಂತ ಮಗ ಮುಂದ, ಮಾಣಿಕದಂತ ಮಗ ಮುಂದ ಇದ್ದರ ಮಾರಾಯರ ಗೊಡವಿ ನನಗೇನ ಜೋಜೋ, ಮಾರಾಯರ ಗೊಡವೆ ನನಗೇನ ಜೋಜೋ. ಹಿಂಗ ತಾಯಿ ಮಗುವನ್ನ ತೊಟ್ಟಿಲೊಳಗ ಹಾಕಿ ಜೋಗುಳ ಹಾಡ ಹಾಡ್ತಿದ್ಳು. ಹಿಂಗ ಜೋಗುಳ ಹಾಡ ಹಾಡಿದ್ರ ಹಿಂಗ ಒಂದು ಜುಳುಕಿ ಆ ತೊಟ್ಟಿಲ ಹೋಗಿ ಬರೋದ್ರೊಳಗ ಆ ಮಗು ನಿದ್ದಿಗೆ ಹತ್ತಿತ್ತು. ಮಗು ಅಷ್ಟೇ ಯಾಕ್ರಿ, ಹಿಂಗ ಜೋಗಳ ಹಾಡ್ಕೊಂತ ಆ ಜೋಗಳ ಹಾಡ್ಕೊಂತ ತೊಟ್ಲ ತೂಗಿದ್ರೆ ಮಗು ಅಷ್ಟೇ ಯಾಕೆ, ಅವ್ರ ಅಪ್ಪ ಸಹಿತ ಮಲಗಿರ್ಬೇಕು. ಅಷ್ಟು ಅದ್ಭುತವಾಗಿರ್ತಕ್ಕಂತಹ ಜನಪದ ಸಾಹಿತ್ಯ.
ಅಪ್ಪನ ಮಾಡ್ಸಕ್
ಏನಾಗ್ಬಿಟ್ಟವಪ್ಪ ಅಂತಂದ್ರೆ ಆ ತೊಟ್ಟಿಲ್ಗಳೇ ಇಲ್ರಿ, ಮನ್ಯಾಗ ಕಟ್ಟುವಂತಹ ತೊಟ್ಟಿಲ್ಗಳೇ ಇಲ್ಲ. ಇಷ್ಟ ಸ್ಟ್ಯಾಂಡ್ ತೊಟ್ಟಿಲ್ಗಳು ಬಂದಾವ. ಅದನ್ನ ಅಡ್ಡ ಪಟ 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 ಹಾಡ್ಕೋತ, ಏನಪ್ಪಾ ಪಟ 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 ತೂಕೋತ ಕುಂತ್ರ ಮತ್ತೀಗ ಜೋಗಳ ಹಾಡು ಕೂಡ ಶಾರ್ಟ್ಕಟ್ ಆಗ್ಯಾವ.
ಹಂಗ ಏನಪ್ಪಾ ಅಂತಂದ್ರ ಆ ತೂಗಾಕ ತೋಟಿಲೂ ಇಲ್ಲ, ಹಾಡಾಕ ಜೋಗಳ ಹಾಡೂ ಇಲ್ಲ. ಹಿಂಗಾಗಿ ಏನಾಗ್ಬಿಟ್ಟವಪ್ಪ ಅಂತಂದ್ರೆ ಇಲ್ಲಿ ಜಾನಪದಗಳು ನಶಿಸಿ ಹೊಂಟಿರ್ತಕ್ಕಂಥದ್ದು. ಇವತ್ತು ನಶಿಸಿ ಹೊಂಟಿರ್ತಕ್ಕಂತಹ ಜಾನಪದವನ್ನ ಪುನಃ ಜನರ ಸ್ಮರಣೆಗೆ ತರಬೇಕು ಅಂತ ಹೇಳಿ ಈ ಒಂದು NSS camp ನಲ್ಲಿ ಒಂದು ವಿಷಯವನ್ನ ಹಾಕಿಕೊಂಡಿರ್ತಕ್ಕಂಥದ್ದು. ಆ ಹಾಕಿಕೊಂಡಿರ್ತಕ್ಕಂತಹ ವಿಷಯ ಮೊಟ್ಟ ಮೊದಲಿಗೆ ನಮ್ಮ ಸರ್ ಅವರ ತಲೆಯೊಳಗೆ ಇಂತಹ ವಿಚಾರ ಬಂದತ್ಲೆ ಅವರಿಗೊಂದು ಜೋರಾದ ಚಪ್ಪಾಳೆ ಇವತ್ತಿನ ದಿವಸ ಬರಲೇಬೇಕು. ಅದಕ್ಕೆ ಜಾನಪದ ಕಲಿಸುವುದು ಸಂಸ್ಕೃತಿಯನ್ನ ಕಲಿಸ್ತಕ್ಕಂಥದ್ದು ಈಗಾಗಲೇ ಎಲ್ಲರೂ ಕೂಡ ಹೇಳಿದ್ದಾರೆ. ಕೊನೆಗೆ ಆ ಸಂಸ್ಕೃತಿ ಹೆಂಗ್ ಉಳಿಬೇಕಪ್ಪ ಅಂತಂದ್ರೆ ನಮ್ಮ ದಿನನಿತ್ಯ ಜೀವನದಲ್ಲಿಯೂ ಕೂಡ ಆ ಸಂಸ್ಕೃತಿ ಅಚ್ಚಳಿಯದೆ ಉಳಿಯಲೇಬೇಕು ಅಂತಕ್ಕಂಥದನ್ನ ನಾನು ಇವತ್ತಿನ ದಿವಸ ಹೇಳ್ಬೇಕು. ಸೊ ಹಿಂದಿನ ದಿವಸದಲ್ಲಿ ಏನ್ ಮಾಡ್ತಿದ್ರು ಅಂತಂದ್ರೆ ಗರ್ತಿ ಹಾಡನ್ನು ಹೇಳ್ಯಾರವ್ರ ಜೊತೆಗೆ ಇವತ್ತಿನ ಆಧುನಿಕ ಟ್ರ್ಯಾಕ್ಟರ್ ಜನಪದಗಳು ಸಹಿತ ಹೇಳಿದ. ಆದ್ರೆ ಇನ್ನೊಂದು ನಮ್ಮಲ್ಲಿ ಹಿರಿಯರು ಒಡಪ ಹಾಕಿ ಗಂಡನ ಹೆಸರ ಹೆಂಡತಿ ಹೆಸರ ಹೇಳ್ತಿದ್ರು. ನಿಮಗೆಲ್ಲ ಗೊತ್ತಿರಬಹುದು, ಒಡಪ ಹಾಕಿ ಗಂಡನ ಹೆಸರ ಮತ್ತು ಹೆಂಡತಿ ಹೆಸರ ಹೇಳ್ತಕ್ಕಂಥದನ್ನ ನಾವು ನೋಡ್ತೀವಿ. ನೋಡಾಕ್ ಸ್ವಲ್ಪ ಹಾಸ್ಯಾಸ್ಪದವಾಗಿರ್ತಾವ, ಆದ್ರೂ ಅದರಲ್ಲಿ ಬಹಳಷ್ಟು ಹೊಂದಾಣಿಕೆಯ ಮನೋಭಾವ ಬಹಳಷ್ಟು ಇರ್ತದೆ. ಹೆಂಗಪ್ಪ ಅಂತಂದ್ರೆ ಒಂದೆರಡನ್ನ ನಾನೇ ಸಂಗ್ರಹ ಮಾಡ್ಕೊಂಡು ಬಂದಿರತಕ್ಕಂತಹ ಒಂದೆರಡು ಒಡಪ ಹಾಕಿ ಹೆಸರು ಹೇಳೋದನ್ನ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಆಮೇಲೆ 70 ರೂಪಾಯಿ ಎಮ್ಮಿ, 20 ರೂಪಾಯಿ ತಂಬಿಗಿ, 70 ರೂಪಾಯಿ ಎಮ್ಮಿ, 20 ರೂಪಾಯಿ ತಂಬಿಗಿ, ಚಪ್ಪರದಾಗ ಕೂತು ತಪ್ಪಡಿಸಿ ಹಿಂಡ್ತಾಳ. ಮುಂದೆ ಹೆಂಡತಿ ಹೆಸರು ಹೇಳೋದು. ಹೌದಾ? ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಒಂಟ್ ಎಲುವ ಗಂಟು ಮೂಗ, ಒಂಟ್ ಎಲುವ ಗಂಟು ಮೂಗ, ಪಂಟ್ ಬಡ್ಕೋತ 8 ಮಣಿ ತಿರುಗ್ತಾಳ. ಮುಂದೆ ಹೆಸರು ಹೇಳೋದ್ರಿ. 6 ಸೇರು ಎಳ್ಳ, 3 ಸೇರು ಗೊಳ್ಳ, ಈಗ ಈ ಊರ್ ಮಂದಿ ಎಲ್ಲ ಬರೇ ಸುಳ್ಳ. ಇನ್ನೊಂದು ಕೆಲವೊಂದಿಷ್ಟು ಹೆಸರು ಬೇಡಪ್ಪ. ಅವಳು ಜವಳ ಕೆರಿ, ಕೆರೆಯಾಗ 100 ಗೆರಿ, ಅವಳು ಜವಳ ಕೆರಿ, ಕೆರೆಯಾಗ 100 ಗೆರಿ, ಹೆಸರು ಹೇಳಕಿನ ಪುಚ್ಚ ಹಿಡಿದು ತೈ ಅಂತ. ಹೌದಾ? ನೋಡಿ, ಇವೆಲ್ಲ ಹಾಸ್ಯಾಸ್ಪದ ಅನಿಸಿದ್ರು ಕೂಡ ಬಹಳಷ್ಟು ಹೊಂದಾಣಿಕೆ ಇದರೊಳಗೆ ಇರ್ತಕ್ಕಂಥದ್ದು. ಅಮಾಸಿ ಕತ್ಲಿ ಇವೆಲ್ಲ ಯಾರಿಗೆ ಹೇಳ್ತಿರ್ತಾರಪ್ಪ ಅಂತಂದ್ರ ಮೊಮ್ಮಕ್ಕಳು ಅಜ್ಜಿಗೆ ಕೇಳ್ತಿರ್ತಾರ. ಹೌದಾ? ಮೊಮ್ಮಕ್ಕಳಾಗಿರ್ತಕ್ಕಂಥವ್ರು ಅಜ್ಜಿಗೆ ಕೇಳ್ತಿರ್ತಾರ. ಮಗಳ ಮಕ್ಕಳು ಕೇಳುವಂತ ಸಂದರ್ಭದೊಳಗೆ ಆ ಅಜ್ಜಿ ಆ ಮಗುವಿನ ಮ್ಯಾಲನ ಮೊಮ್ಮಗನ ಮ್ಯಾಗನ ಹಾಸಿ ಹೇಳ್ತಕ್ಕಂಥದ್ದು. ಅಮಾಸಿ ಕತ್ಲಿ ಗೋಧಿ ಬಿತ್ಲಿ, ಅಮಾಸಿ ಕತ್ಲಿ ಗೋಧಿ ಬಿತ್ಲಿ, ಹೆಸರು ಕೇಳೋರು ಹೆಣ ಎತ್ಲಿ.
ನನ್ನ ಗಂಡನ ಹೆಸರು ಹೇಳ.
ಇಷ್ಟೆಲ್ಲ ಇದು ಗಂಡ ಹೆಂಡತಿ ಹೆಸರು ಹೇಳ್ತಕ್ಕಂಥದ್ದು. ಇನ್ನು ಒಂದೇ ಒಂದು ಏನಪ್ಪಾ ಅಂತಂದ್ರೆ, ಹೆಂಡತಿದ್ದಾಕಿ ಗಂಡನ ಹೆಸರು ಹೇಳ್ತಕ್ಕಂಥ ಸಂದರ್ಭದೊಳಗೆ ಆಕೆ ಒಂದೇ ಮಾತಿನೊಳಗೆ ಮುಗಿಸ್ಬಿಟ್ರು. ಬೆಕ್ ಬತ್ ಹುಷ, ನನ್ನ ಗಂಡನ ಹೆಸರು ಬಶ. ಹಿಂಗ ಅದ್ಭುತ ಏನಪ್ಪಾ ಅಂತಂದ್ರೆ, ಇನ್ನೊಂದೆರಡು ಏನು ಅಂತಂದ್ರೆ, ಆ ಕಡೆ ಗದಗ ಸೈಡ್ ಹೇಳ್ತಕ್ಕಂಥವು ಏನು ಅಂತಂದ್ರೆ, ಗದಗ ಚಿಕ್ಕ ಹೊಂಬಳ, ಗದಗ ಚಿಕ್ಕ ಡಂಬಳ, ಗದಗ ಚಿಕ್ಕ ಹೊಂಬಳ, ಗದಗ ಚಿಕ್ಕ ಡಂಬಳ, ನನ್ನ ಹೆಂಡತಿ ಮುಗುನ್ಯಾಗ ಬರೇ ಸುಂಬಳ. ಹೌದಾ? ಇನ್ನೊಂದು ಏನಪ್ಪಾ ಅಂತಂದ್ರೆ, ಧಾರವಾಡ ಚಿಕ್ಕ ಡೆಂಟಲ್, ಧಾರವಾಡ ಚಿಕ್ಕ ಮೆಂಟಲ್, ಧಾರವಾಡ ಚಿಕ್ಕ ಡೆಂಟಲ್, ಧಾರವಾಡ ಚಿಕ್ಕ ಮೆಂಟಲ್, ನನ್ನ ಹ್ಯಾಂಟ್ ಒಂದು ಕ್ವಿಂಟಲ್. ಹೌದಾ? ಇವು ಏನು ಅಂತಂದ್ರೆ, ಇದ್ರೊಳಗೆ ನಗಿಸೋದು ಆಯ್ತು, ಆವತ್ತಿನ ಸಂಸ್ಕೃತಿ ಹೇಗಿತ್ತು ಅನ್ನೋದನ್ನ ತಿಳಿಯೋದು ಆಯ್ತು. ಅದಕ್ಕೆ ಅಷ್ಟು ಅದ್ಭುತವಾಗಿ ನಮ್ಮ ಹಿರಿಯರು ಬದುಕಿರ್ತಕ್ಕಂತಹ ಬದುಕೈತಲ್ಲ, ಆ ಬದುಕನ್ನ ನಾವು ಇವತ್ತ ನಾವು ನಶಿಸಾಕ ಬಿಡಬಾರ್ದು. ನಾವು ಹೆಂಗ ಬದುಕಿದವರಪ್ಪ ಅಂತಂದ್ರೆ, ಜನ ದನ ಕೂಡೇ ಬದುಕಿರ್ತಕ್ಕಂಥವ್ರು. ಜನರು ಮತ್ತು ದನ ಎರಡ್ ಎಲ್ಲಾ ಕೂಡ್ಸೆ ಒಂದೇ ಮನೆಯೊಳಗೆ ಇರ್ತಕ್ಕಂತಹ ಸಂದರ್ಭ. ಆಚೆ ಕಡೆ ದನಗಳನ್ನ ಕಟ್ಟೋದು, ನಡಬಾರ್ಕ ದಾಬಿದೊಳಗ ಕಾಳು ಕಡಿ ಪಡಸಾಲೆಯೊಳಗ ನಿಡ್ಲಾ ತುಂಬಿ ಅದನ್ನ ಇಡೋದು, ಒತ್ತಾಡೆ ಜನ ಬದುಕೋದು. ಇಂತಹ ಸಂಸ್ಕೃತಿ ಆವತ್ತಿನ ಜನ ಹಿಂಗ ದನಗಳ ಜೊತೆಗೆ ಬದುಕ್ತಿದ್ರು ಅಂತ ಹೇಳಿ ಅವತ್ತು 100 110 ವರ್ಷ ಬದುಕ್ತಿದ್ರು. ಯಾಕಂತಂದ್ರ ಆ ಆಕಳೊಳಗ ಆಕಳ ಸೆಗಣಿ, ಆಕಳ ಮೂತ್ರ ಇದ್ರೊಳಗ ಸಣ್ಣ ಪುಟ್ಟ ರೋಗಗಳಂತೂ ಹೋಗೇ ಹೋಗ್ತಾವ. ಕ್ಯಾನ್ಸರ್ದಂತಹ ದೊಡ್ಡ ರೋಗಗಳು ಕೂಡ ಹೋಗ್ತಾವ. ಜರ್ಸಿ ಆಕಳ ಅಲ್ರಿ, ಜವಾರಿ ಆಕಳು. ಅದರಲ್ಲಿ ಇರ್ತಕ್ಕಂತಹ ರೋಗಗಳನ್ನ ಅವರು ಮುಂಜಾನೆ ಎದ್ದು ಕೂಡಲೇ ಸೆಗಣಿಯೊಳಗೆ ಕೈ ಹಾಕಿ ಅದರ ಹೆಣಕಾಸು ಮಾಡ್ತಕ್ಕಂತಹದ್ದು. ಅದಕ್ಕಾಗಿ ಹಿರಿಯರಿಗೆ ಯಾರಿಗೂ ರೋಗ ಬರ್ತಿದ್ದಿಲ್ಲ. ನಮ್ಮ ಅಪ್ಪಾಗ 90 ವರ್ಷ ವಯಸ್ಸರೀಗ, ಇನ್ನೂ BP sugar ಎಲ್ಲ ನಾರ್ಮಲ್ ಅದ. ಯಾಕಪ್ಪ ಅಂತಂದ್ರ ಅವ್ರು ಬದುಕಿರ್ತಕ್ಕಂಥ ರೀತಿನ ಹಂಗ. ನಿಮ್ಮೆಲ್ಲರ ಹಿರಿಯರನ್ನು ಕೂಡ ಹಂಗ 100 ವರ್ಷದ ತನಕ ಎಲ್ಲರೂ ಕೂಡ ಆರೋಗ್ಯವಾಗಿ ಬದುಕಿರ್ತಕ್ಕಂಥದ್ದು. ಈಗ ನಮಗ 40-50 ಹೋದ ಕೂಡಲೇ ಶುಗರ BP ಚಾಲು. ಅದಕ್ಕೆ ಆ ರೀತಿಯಾಗಿರ್ತಕ್ಕಂಥ ಬದುಕು ಮತ್ತೆ ಮರುಕಳಿಸಿ ನಾವು ಆ ರೀತಿ ಪ್ರಾಣಿಗಳೊಳಗೆ ನಾವು ಬದುಕಬೇಕು, ಬದುಕನ್ನು ಕಳಿಬೇಕು ಅಂತ ಹೇಳ್ತಾ ಇವತ್ತಿನ ದಿವಸ ಮೂರನೇ ಭಾಷಣಕಾರ ನಾನು. ಆದ್ರೂ ಕೂಡ ಸಹನೆಯಿಂದ ಮಾತುಗಳನ್ನ ಕೇಳಿದಕ್ಕಾಗಿ ತಮ್ಮೆಲ್ಲರಿಗೆ ಗೌರವಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.